ಏ ಅವರೆಲ್ಲ ಬರಂಗಿಲ್ಲ.
ಬನ್ನಿ ಮುಂದೆ ಬನ್ನಿ, ಹಂಗೆ ತಗೊಂಡೋಗಿ ಮುಂದೆ ಬನ್ನಿ.
ತಾಯಾರ ಬರ್ರಿ, ನೀವೆಲ್ಲ ಮನೆ ಏನು ಮಾಡಲ್ಲ ಬರ್ರಿ. ನೀವು ಅಲ್ಲಿ ಈಗ ನೀವು ಇರೋಷ್ಟು ನಿಮ್ಮ ಮನೆ ನೆಮ್ಮದಿಯಾಗಿರ್ತಾರಲ್ಲ, ನಿಮ್ಮ ಊರಾಗ ಹೆಂಗಸರು ನೆಮ್ಮದಿಯಾಗಿದ್ದಾರೆ.
ನೀವು ಒಬ್ಬಟ್ಟು ಕೊಡ್ಬೇಕಾ? ಬನ್ನಿ ಇಲ್ಲಿ.
ಬಾಮ್ಮ. ಇಲ್ಲಿ ಬನ್ನಿ, ಇಲ್ಲಿಗೆ ಇಲ್ಲಿಗೆ ಬನ್ನಿ.
ಬನ್ನಿ ಬನ್ನಿ ಬನ್ನಿ, ಕೊಡಿ ಇಲ್ಲ.
ಏ ಸೆಟ್ಟಿ ನೀನು ಕೊಡ ಅರ್ಧ.
ಅರ್ಧ ಅರ್ಧ ಕೊಡ್ರಿ.
ಅರ್ಧ ಅರ್ಧ ಕಾಲ್ ಭಾಗ ಮತ್ತೆ ಹೇಳ್ತಾರೆ ಲಾಸ್ಟಿಗೆ ತಮ್ಮ.
ಕೊಡ್ತಾರೆ, ಹಾಕ್ಬಿಟ್ಟು ಒಂದೇ ಸಲ ಕಾಯ್ರಿ. ತಲ್ಲ ಏನು ತಲ್ಲಾಡ್ತೀರಾ? ಇಟ್ಕೊಂಡು ಅಲ್ಲೇನಕ್ಕ?
ಒಳಗೋಗಿ ಕೇಳ್ತಾರೆ.
ಒಂದ್ ನಿಮಿಷ ಕೊಡ್ತಾರೆ ತಡ್ರಿ.
ಆಗ್ಲಿ
ಅಕ್ಕ ಹೋಗ್ರಿ, ಜಾಗ ಬಿಡಿ. ಜಾಸ್ತಿ ಆದ್ರೆ ಕೊಡ್ಬೋದು.
ಒಂದೇ ಮೇಡಮ್ ಒಂಚೂರು ದೊಡ್ಡ ದೊಡ್ಡ ಹಾಕಲ್ಲ.
ಆಯ್ತು, ಓಕೆ ಅಣ್ಣ, ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ.
ಬಾಣ ಒಬ್ಬಿಟ್ಟು ಕೊಡ್ತೀನಿ ನೋಡೋಣ, ಕಮ್ಮಿ ಕೊಡ್ತೀನಿ, ಬೇಜಾರ ಬೇಡ. ಒಂದೇ ಮೀಡಿಯಂ ಕೂಡ ಒಬ್ಬಿಟ್ಟು ಹಾಕ್ತಾರಲ್ಲಿ, ಒಬ್ಬಿಟ್ಟು ಹಾಕ್ತಾರೆ.
ಕೊಡಿ ಕೊಡಿ ಅಣ್ಣ, ಪ್ಲೇಟು. ಲೈನ್ ಬರ್ಬೇಕು, ಲೈನ್ ಬರ್ಬೇಕು.
ಲೈನ್ ಲೈನ್ ಶಿಸ್ತೆ ಅನ್ನೋದಿಲ್ಲ.
ನೀವ್ ಹಿಂದೆ ನೋಡ್ರಿ, ಕಳ್ಸಿ ಕಳ್ಸಿ.
ಯಾರು ಅವ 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 ಯಾರು ಬೈಕೊಂಡು ಬರೋ ಕೊಡ್ಬೇಡ. ಯಾವ ಬೈಕೊಂಡು ಏನ್ ಬೇಕಾದ್ರೆ ಮೆಸೇಜ್ ಮಾಡಿ, ತಲೆ ಕೆಡಿಸ್ಬೇಡ.
ಈ ಕಡೆ ಬನ್ನಿ, ಹೋಗ್ರಿ, ಇಟ್ಕೊಳ್ಳಿ.
ಪ್ಲೇಟ್ ಯಾರ ಕೊಡೋದು ತಮ್ಮ?
ಏ ಎರಡೆರಡು ಒಂದೊಂದು ಕೊಡ್ರು.
ನೋಡಲ್ಲ ತಮ್ಮ, ಹಲೋ ತಮ್ಮ, ಲೋ ಯಾರ ಪ್ಲೇಟ್ ಕೊಡೋದಲ್ಲಿ?
ಇಲ್ಲಿ ಮುರ್ದ್ಬಿಡಿ ಹಿಂಗೆ
ಅಲ್ಲಿ ಯಾರ ಒಮ್ಮ ಒಮ್ಮ ಯಾರು?
ಯಾರು ಕೊಡ್ಬಿಡಿ, ಇಲ್ಲಿ ಒಬ್ರು ಕೊಡ್ತಾರೆ.
ಲೋ ಒಬ್ಬ ಇಲ್ಲಿ ನೋಡು,
ಇಲ್ಲ, ಅಲ್ಲೊಬ್ರು ಇಬ್ರು ಕೊಡ್ಬೇಕು. ಅಲ್ಲಿ ಹಾಕ್ತಿದಾರಲ್ಲ
ಪಾಪ ಪಾಪ, ಮುಂದೆ ಬರ ಹಾಗೆ.
ಒಂದೇ ಮಿನಿಟ್ ಪ್ಲೇಟ್
ಅಣ್ಣ, ಅಲ್ಲಿ ಪ್ಲೇಟ್ ಕೊಡ್ಬೇಡ್ರಿ ತಡ್ರಿ. ಅವ್ರ ಕೈಯಾಗಿರೋ ಹೋಗ್ಬಿಡ್ಲಿ.
ಪ್ಲೇಟ್ ಕೊಡ್ಬೇಡ, ಪ್ಲೇಟ್ ಅಲ್ಲಿ ಕೊಡ್ಬೇಡ.
ಅಲ್ಲಿ ಕೊಡ್ಬೇಡ, ಇವ್ರಿಗೆ ಕೊಟ್ಬಿಡು ಹಿಂಗ್.
ಯಾರಿಗೆ ಕೊಡೋದು? ಬರಮ್ಮ, ಇಲ್ಲ ಕೊಡ್ತೀವಿ ಬಮ್ಮ. ಮಕ್ಕಳಿಗೆ ತಿನ್ಸಿ, ನೀವೇ ತಿನ್ಸಿ ಮಕ್ಕಳಿಗೆ. ಮಕ್ಕಳಿಗೆ ಮಗು ಒಂದೇನಮ್ಮ?
ಅಲ್ಲ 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 ಅಣ್ಣ, ಇದು ಅಣ್ಣ
ಬಾ ಪ್ಲೇಟ್ ಪ್ಲೇಟ್ ಕೊಡ್ಬೇಡ, ಅಡ್ಡ ಮಕ್ಕಳಿಗೆ ಬರಬಾರ್ದಮ್ಮ ನೀವು ಅದೇ ಕೆಲಸ ಮಾಡ್ತೀರಿ.
ಅಲ್ಲೇ.
ನೀಟಾಗಿ ಕಟ್ ಮಾಡಿ, ಬಾಕ್ಸ್ ಒಳಗೆ ಕಟ್ ಮಾಡು.
ಅಮ್ಮ ನೀವು ಅವನ್ನ ಕುತ್ಕೊಂಡು ಏನಾದ್ರು ಕಂಪ್ಲೇಂಟ್ ಕೊಡ್ಬೇಡ, ಇಟ್ಕವನ್ನ ಬಾ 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 ಇಟ್ಕೊಳ್ಳೋ ಬಾಲಿ, ಇಟ್ಕೊಳ್ಳೋ ಇಟ್ಕೊಳ್ಳೋ ಬಾಲಿ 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 ಅಮ್ಮ. ನೀವು ಪೇಷಂಟ್ಗಳು ಕರ್ಕೊಂಬಂದು ಬಿಲ್ಡಪ್ ಕೊಡಬಾರ್ದು, ಅದಾ ಅವ್ರು ನೀವು ಜೊತೆ ಬರಬೇಕು. ಮಾತು ಜಾಸ್ತಿ ನಡ್ರಿ, ಜಾಸ್ತಿ ಆಡ್ತೀವಿ ನಡ್ರಿ ಮಾತುಗಳು ಗಟ್ಟಿ ಮಾತಿದಾವಲ್ಲ, ಆರಾಮ ಮಾತಾಡ್ತೀರಿ. ಅದೇ ಕೇಳಿ ಬರಮ್ಮ, ಬರ್ರಿ ಬರ್ರಿ ಬರ್ರಿ, ಯಾರೋ ಕೊಡು, ಯಾರು ಕೊಡು. ಒಂದೇ ಮೀಡಿಯಂ ಕೊಡ್ಬೇಕಲ್ಲಿ ಒಬ್ಬಿಟ್ಟು ಜನವರ ಬಾಬಾ ಆ ಬಕೆಟ್ ಎಳಿದ ಕುತ್ಕೊಳ್ಳ ಅಲ್ಲಿಗೆ. ಬಕೆಟ್ ಹಿಂಗೆ ಅಥವಾ ಈಸಿ ಆಗುತ್ತೆ ಕುತ್ಕೊಳ್ಳ. ಸಮಯ ಇದಕ್ಕಿಂತ ಜಾಸ್ತಿ ಏನು ಮಾಡೋಕ್ಕಾಗಲ್ಲ, ಇದು ಸನ್ಮಾನ ಅಲ್ಲ, ನನ್ನ ಪ್ರೀತಿ ಅಷ್ಟೇನೆ. ಅದ ಇದು ದೇವ್ರ ಜನ ಕೊಟ್ಟ ಪ್ರೀತಿ ಅದ, ಇದರಲ್ಲಿ ಜಂಬ ಬೇಡ. ಮತ್ತೆ ಹೆಂಗು ಹೂವಿನಾರ ಹಾಕಿನಿ ಎಲೆಕ್ಷನ್ ಇಟ್ಕೋವು. ಸಮಯ ಬಾಯಲ್ಲಿ ಬತ್ತಮ್ಮ. ಕೆಂಪು ಹೂವಿನ ಎಲ್ಲ ಸಿಹಿ ಸುದ್ದಿ ಬರ್ತಿಬ್ರು ನಿಮಗೆ ಸಮಯ ಅಷ್ಟು ಹೂವಿನಾರ ಸಿಹಿ ಸಂಖ್ಯೆ ತಗೊಳ್ಳ ತಮ್ಮ ನಿಂಗೆ ಲೈ ಲೈ ದುಡ್ಡು.
ದೊಡ್ಡ ಶ್ರೀಮಂತ.
ಹೌದು.
ಹೇಳ್ತಿಲ್ಲ ನಾನು.
ನಮ್ದು ಅದೇ ಪಾಲಿಸಿ.
ನಮ್ಮಪ್ಪ ಚಿಕ್ಕಪಲ್ಲಿ ಪಾಸ್ ಬರ್ತಾ ಇದ್ದ ಜನ.
ತಾಯಿಗೆ ಏನ್
100 ಅಡಿಗೆ ಇನ್ನೂ ಚೆನ್ನಾಗಿ ಬಂತು. 150 ಅಡಿಗೆ 200 ಅಡಿ ಬೋರ್ ಕಟ್ಸಿದ್ದೀವಿ, 2 ಇಂಚ್ ಬಂದೈತೆ.
ಯಾವ ಊರು?
ನಮ್ಮದು ಕೊಡಗು ಸ್ವಾಮಿ.
ಕೊಡಗು.
ಹಾಂ, ಶನಿವಾರ ಸಂತೆ.
ಒಂದ್ಸರಿ ನೀರು ಬಂದು ತಂಗಿ, ಒಂದ್ಸರಿ ನೀರು ಬಂದು.
ಮತ್ತು ನನಗೆ ತುಂಬ ಹುಷಾರಿರಲಿಲ್ಲ. ಇಲ್ಲಿ ತಾಯಿ ಬಂದು ಬೇಡ್ಕೊಂಡ್ಮೇಲೆ ನನಗೆಲ್ಲ ಹುಷಾರಾಯ್ತು. ನನಗೆ ಭಯ ಭಯ ಸಾವು ಕೇಳಿದ್ರೆ ನನಗೆ ಅಷ್ಟೊಂದು ಭಯ ಬರೋದು. ಈ ತಾಯಿ ಸ್ಥಳಕ್ಕೆ ಬಂದಮೇಲೆ ನನಗೆಲ್ಲ ಹುಷಾರಾಯ್ತು.
ತಂಗಿ, ಇನ್ಮೇಲೆ ಯಾವ ಭಯನೂ ಬೇಡ ನಿಂಗೆ. ಅಣ್ಣಿದ್ದಾನೆ, ಸೀರೆ ಕೊಡ್ಲ ಬಡ ಬಡ ಇದಾವ ತಂಗಿ, ತಗೋ. ಬಡವ್ರ ಕೇಳಿಸ್ಕೊಂಡ ಈಗ
ಅದೆಲ್ಲಪ್ಪ ಅಮ್ಮ ಎಲ್ಲ ಕೊಟ್ಟಿದ್ದಾರೆ.
ಇದು ಕಟ್ಕೋ. ಈಗ ಕೇಳಿಸ್ಕೊಂಡ ಯೂಟ್ಯೂಬಲ್ಲಿ ಫೇಸ್ಬುಕ್ ಮಾಡೋದು ನಾನಲ್ಲ, ಒಂದು ಚಿಕ್ಕ ಹುಡುಗಿ ಮಾಡುತ್ತೆ, ಒಂದು 18 ವರ್ಷ ಹಂಗಿದ್ದಾಳೆ ಗೊತ್ತಾ? ರೇವತಿ ಹಂಗಿದ್ದಾಳೆ, ಅವಳೇ ಹುಡುಗಿ ರೇವತಿ. ಯಾಕೆ ಗೊತ್ತಾ? ಅಣ್ಣ ಬದುಕಲ್ಲ ಅಂತ ಅಮ್ಮ ಬದುಕು ಬದುಸ್ಯಾರೆ ಅಂತ. ಇನ್ನು ಅವ್ನು ಬಳ್ಳಾರಿ ಸೊಂಟ ಬಂದಿರಲ್ಲ, ಅಲ್ಲಿ ಮಗ ಯಾರೋ ಜೊತೆ ಕರ್ದೆ ಕಣ ದೇವಸ್ಥಾನ ಕಡೆ ನೋಡು, ಕರ್ದಿನ ಬಂದು ನೋಡು, ಇಬ್ರು ಯಾರೋ ಹುಡುಗಿದ ನೋಡು.
ತರಲ್ಲ ಸರಿ.
ಅವಲೇ ಬಂದು ಹೇಳ್ತೀನಿ, ನಮ್ಮಪ್ಪ 2-2 ರೂಪಾಯಿ ಸಂಬಳಕ್ಕೆ ಕಾಯ ಹೊಡ್ಕೊಂಬಂದಿದ್ದಂತೆ. ನಾನು 13 ರೂಪಾಯಿಂದ ಬ್ರ್ಯಾಂಡ್ ಕೆಲಸ ಮಾಡಿದ್ದೆ. ಅದಕ್ಕೆ ನಾನು ಯಾರ ಬಗ್ಗೆ ಒಂದು ಮಾತಾಡೋದಿಲ್ಲ. ನಾನು ಕೋಪಿಷ್ಟ, ಅದು ಕೋಪ ಬರೋದು ನಿಮ್ಮಿಂದ. ನಾನೀಗ ಸಾವಿರಾರು ಜನ ಸಾಕು, ಒಬ್ಬನೇ ಮಗ ಒಂದೇ ಗಂಡು ಅಳುತ್ತೆ ಅಂತೀರ. ಬೆಳಗಿಂದ ಎಷ್ಟು ಸಾವಿರ ಕಳಿಸಿ ಯಾರೋ ಬಂದು ಊಟ ಮಾಡಿದ್ರೆ ಅಂತ ಯಾರು ಕೇಳೋದಿಲ್ಲ. ಕಾಲು ನೋಡಂಗೆ ನಮಗೂ ಕೈ ನಾವು ಸುಸ್ತಾಗ್ತೀವಿ. ಜನ ಬಂದು ಬಿಲ್ಡಪ್ ಅವ್ರು ಹಂಗೆ ಬಂದಿದ್ದು ನಂಗೆ ಹೆಂಗೆ ಅಂತ ಬಿಲ್ಡಪ್ ಬೆಳೆಸ್ತೀವಿ ನಾನು. ನಿಮ್ಮ ಮಕ್ಕಳು ಬರ್ಡೇ ಮಾಡೋ ದಿವಸ, ನಿಮ್ಮ ವೆಡ್ಡಿಂಗ್ ಆನಿವರ್ಸರಿ ಮಾಡೋ ದಿವಸ, ನೀವು ಸೆಲೆಬ್ರೇಷನ್ ಮಾಡೋ ದಿವಸ ಏನು ಮಾಡ್ತೀರಾ ಅಂದರೆ ಏನು ಮಾಡ್ತೀರಾ? ಯಾವ್ದಾದ್ರು ಅಂದಾಜು ಹೋಗಿ ಅಕ್ಕಿ ಕೊಡಿ, ಗಂಡು ಚೀಲ ಕೊಡು ತಂಗಿ.
ಐತಲ್ಲ ತರಲ್ಲ ಅಲ್ಲಿ. ಹಾಂ, ತರ್ತೀನಿ ತರ್ತೀನಿ. ಹಾಂ, ತರ್ತೀನಿ ತರ್ತೀನಿ.
ಇಲ್ಲಿ ಬಾರಪ್ಪ ತಂಗಿ ನೋಡಿ ಒಂದ್ಸರಿ. ಈ ತಂಗಿ ಗಂಡ ಕಸ ಹೊಡೆದು ಗಂಡನ ಭೂಷಣ ಅಂತ ನಾನೇ ಹುಷಾರು ಮಾಡಿದ್ದಂತ ನಾನಲ್ಲ, ಅವಳು ಕಸ ಹೊಡೆದು ಹುಷಾರಾಗಿದೆ. ಹಂಗೆ ನಿಮ್ಮ ಗಂಡ ಚೆನ್ನಾಗಿರ್ಲಿ ತಂಗಿ ಅಂತ ಆಗುತ್ತೆ ಅನ್ನೋಕೆ ಆಗ್ತೀರಾ? ಬೆಂಗಳೂರು ಪಿಂಡೆ ಅಡುಗೆ ಮಾಡ್ತೀರಾ? ನೀವು ಪಿಂಡಾಗಿದ್ದೀರಾ? ನೀವು ನೀವು ಅಲ್ಲೇ ಅಂದಾಜು ಸಮಯ ನೋಡಿದೀಮ್ಮ, ಹುಣಸೆಮಾರನಹಳ್ಳಿ ಅಲ್ಲೆಲ್ಲ ಅಕ್ಕಿ ಕಳಿಸ್ತೀವಿ ನಾವು. ಹೇಳೋದಿಲ್ಲ. ಅಂದಾಜು ಸಮಯ ಎಲ್ಲಿ ಮಾಡ್ತಾರೆ ಪಬ್ಲಿಕ್ ಮಾಡೋದಿಲ್ಲ. ಯಾಕೆ ಪಬ್ಲಿಕ್ ಮಾಡಿ ಜನ ಹೆಂಗೆ ಗೊತ್ತಾ, ಈಗ ಚೀಟ್ ಕೊಡಿಸ್ತಾ ಇದ್ವಿ ಬಡವರಿಗೆ, ಅಲ್ಲಿ ಮೋಲ್ಡ್ ಕೊಡಿಸಿ ಶುರುವಾದರು. ಇದ್ವಿ 2,000 ಕೊಟ್ಟು 5,000 ಕೊಡಿ ಶುರುವಾದರು. ಆಲ್ಟಿಂಗ್ ಕೊಡ್ತಾ ಇದ್ವಿ, ಆಸೆ ಕೊಟ್ಟು ದಿಮ್ ಕೊಟ್ಟಿದ್ದರು. ಆ ಮೊಸರನ್ನ ಕೊಡ್ತೀವಿ ಬೆಳಗ್ಗೆ ಎದ್ದು, ಅಲ್ಲಿ ಇಡ್ಲಿ ಕೊಡಿ ಅಂತ ಶುರುವಾದರು. ಎಲ್ಲ ಸ್ಟಾಪ್ ಮಾಡ್ಬಿಟ್ಟಿನಿ ತಂಗಿ. ಜನ ಸೇವೆ ಮಾಡಕ್ಕೆ ಹೋದ್ರೆ ನಮ್ಮನೆ ಕೆಲಸ ಬರ್ತೀವಿ. ಬಾತ್ರೂಮ್ ನೀರು ಹಾಕಿ ಬಂದು ಕರೆಯೋರು, ಬಾತ್ರೂಮ್ ಕಿತ್ತಾಕ್ಬಿಟ್ಟಿದ್ದೀವಿ. ಬಾತ್ರೂಮಿಗೆ ನೀರು ಹಾಕಿ ಬಂದು ಕರೆಯೋರು.
ನಿಮಗೂ ಅಷ್ಟೇ ಕೊಟ್ಟು ಕಮ್ಮಿ ಕೊಟ್ಟು ನಿನ್ಕೋಬೇಡ. 5 kg ಇದ್ದಿದ್ದು ಆಯ್ತು, ನಿಮ್ದಿಲ್ವ 5 kg?
ಹಾಂ, 5 kg. 5 kg. ಇಲ್ಲ, ಅದು ದೊಡ್ಡದು.
ಇನ್ನೊಂದ್ಸರಿ ಬಂದ ಕೊಡ್ತೀನಿ. ಬಡವರಿದ್ರೆ ನಮ್ಗೆ ಹೇಳ್ಬೇಕು. ನಿಮ್ಮ ಮಗಳ ನೀನೇ ಕಳ್ತಿದ್ಯಾ? ಯಜಮಾನ್ರು ಏನು ಮಾಡ್ತಾರೆ?
ನಮ್ಮ ಮನೆಯವರು ಏನಕ್ಕೂ ಕೆಲ್ಸಕ್ಕೆ ಹೋಗಲ್ಲ.
ನಿಮ್ಮ
ನಮ್ಮ ಮನೆಯವ್ರು ಬಿಟ್ಟು ಹೋಗಿ 15 ವರ್ಷ ಆಯಿತು. ಮಕ್ಕಳಿಗೆ ಒಬ್ಬರು ಮದುವೆ ಆಗಬೇಕು, ಒಬ್ಬರು ಕುಡಿತಿದ್ರು. ಸರಿ, ಹೋದಾರ ಕರ್ಕೊಂಡ್ಬಂದಿದ್ದೆ.
ಬಿಟ್ಟು ಹೋದಾರ?
ಹಾಂ, 15 ವರ್ಷ ಆಯ್ತು.
ನಿಮ್ಮ ಮನೆಯವರು ಕುಡಿತಾರ? ಮಗಳ ಯಾಕೆ ಮಕ್ಕಳಿಗೆ ಅಲ್ವಾ? ಹಾಂ, ಎಣ್ಣೆ ಸಿಗ್ತಾ ಇಲ್ಲ, ಬಡ್ಡಿ ಮಕ್ಕಳು ಕುಡ್ದು ಕುಡ್ದು ಮಂಕಂತಾರಲ್ಲ. ಹಾಂ, ನೀವು ಸರಿ ಇಲ್ಲ, ನೀವು ಸರಿ ಇಲ್ಲ, ಸರಿ ಆಗ್ತದೆ ಅಲ್ವಾ? ಇವು ಚೆನ್ನಾಗಿ ಕೂಲಿ ಗೀಲಿ ಮಾಡಿ ಉಣ್ಣಕ್ಕೆ ಇರ್ತಾರ, ಚೆನ್ನಾಗಿ ಫೋಡ್ಕೊಂಡು ಮಂಕಂತಾರ ಅವರು. ಟೈಮ್ ಟೈಮ್ ಊಟ ಹಾಕ್ತೀಯಾ?
ಫ್ರೆಂಡ್ಸ್ ಜೊತೆ ಹೋಗ್ತಾರೆ.
ಊಟ ಹಾಕ್ತೀಯಾ ಅಂದೆ. ಹಾಂ, ಮತ್ತೆ ತಪ್ಪ ಯಾರ್ದ?
ಹೌದು.
ಈಗ ನಮ್ಮನೆ ಕೆಲಸಗಾರಿದ್ದಾರೆ, ಬೈಕ್ ಬಿಡವ. ನಮ್ಮನೆ ಕೆಲಸ ಎಲ್ಲೋ ಕೆಲಸ ಮಾಡೋದು. ಇನ್ನು ಕೆಲವರು ಹೆಂಗ್ ಗೊತ್ತಾ, ಅಲ್ಲಿ ಇಲ್ಲಿ ಓಡಾಡ್ತಾರೆ ಕೆಲಸ. ಅವರು ಅಷ್ಟೇ ಕಲ್ತರು. ಹೊರ್ತು ಉಣ್ಣಕ್ಕಿಟ್ರೆ ಹಿಂಗಂತ ಉಣ್ಣಕ್ಕಿಲ್ಲ ಅವನು ಹಂಗೆ ನೀ ಚೆನ್ನಾಗಿ ಉಣ್ಣಕ್ಕಿದ್ರೆ ಕೈ ಬಿಡು ಅಪ್ಪಣ.
ಅಣ್ಣ.
ನೋಡಿ, ಹಂಗಾದ್ರೆ ನಾವಂತೂ ದೇಶಕಾರಿಗೆ ಗೌರವ ಕೊಡಲ್ಲ, ರೈತರಿಗಂತೂ ಬೆಲೆ ಕೊಡಲ್ಲ. KSRTC driver, bus ಡ್ರೈವರ್ಗಳು, ಲಾರಿ ಡ್ರೈವರ್ಗಳು ಸಾಯ್ತಾರೆ, ಹಂಪು ಹಂಸ ಸಾರಿಸಿ ಕಾಲು, ಅವ್ರಿಗೆ ಯಾರು ಗೌರವನೇ ಇಲ್ಲ, ಸ್ಥಾನನೇ ಇಲ್ಲ. KV ಕೆಲಸ ಮಾಡೋ ಪುಣ್ಯಾತ್ಮರಿಗಂತೂ ನಾವು ತಿರುಗಿ ನೋಡೋದಿಲ್ಲ. ಎಷ್ಟೋ ಜನ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಏನೋ ಸಂಸ್ಥೆಯಲ್ಲಿ ಸಂಘದಲ್ಲಿ ದೇಶ ಮಾಡೋದು ನಾನೊಬ್ಬರೇ ಅಲ್ಲ, ನಂತರ ಸಾವಿರ ಜನ ಇದ್ದಾರೆ. ಪಬ್ಲಿಕ್ ಮಾಡ್ಕೋಬೇಕು, ರಾಜಕೀಯ ಸೇರ್ಕೋಬೇಕು, ದುಡ್ಡೇ ಇರಬೇಕು ಅಂತ ಏನಿಲ್ಲ ದೇವಸ್ಥಾನ ಮಾಡೋಕ್ಕೆ. ಇದೆಯಾ? ನಾವಂತೂ ಯಾರಿಗೂ ಗೌರವ ಕೊಡಲ್ಲ. ಸುಮ್ಮನೆ ಸುಮ್ಮನೆ ನಾಡ್ಕಾಡೋರ್ಗೆ, ಸುಳ್ಳು ಹೇಳೋರ್ಗೆ, ಬಿಲ್ಡಪ್ ಕೊಡೋರಿಗೆ ನೀವು ಗೌರವ ಕೊಡೋದು. ಉದಾಹರಣೆ ನೋಡಿ, ಇವತ್ತು ನಾವು ಬೆಳಗಿಂದ ಒಂದು ಹೊತ್ತು ಇನ್ನೂ ಏನು ತಿಂದಿಲ್ಲ. ನಮಗೆ ಇಷ್ಟೊಂದು ಸಾವಿರ ಜನ ಸೇವೆ ಮಾಡೋ ಒಬ್ಬಲ್ಲ, ಅಲ್ಲೇ ಇಬ್ಬರು ಹೋದ್ರು, ಒಬ್ಬರು ಬೈಕ್ ಹೊಡೋದು ಲೇಟ್ ಆಗುತ್ತೆ ಅಂತ ಅವಳು ಕ್ಯೂ ಅಲ್ಲಿ ಬಂದಿದ್ದು ಆಡ್ಕೊಂಡು ಹೋದ್ಲು. ಇದೇ ನಿಮ್ಮ ಸವಾಸಗಳು. ಅದ್ರ ಮಧ್ಯೆ ಇಂಥ ಪುಣ್ಯಾತ್ಮರು ನೋಡ್ತೀರಿ, ಕೈ ಬಂದರು ಕಾಲು ಬಂದರು, ಓ ಇಲ್ಲ ಇಲ್ಲ ಇಬ್ರು ನೋಡಿ, ಇದೇ ನಂದು ಇರೋದೇ ಹಿಂಗೆ ಬೇಜಾರನಾ? ಇಲ್ಲಿ ಕಾಲು ಬಂದರು ಅಂದ್ರೆಲ್ಲ ಕಣ್ಣೇ ಬಂದಂತರು, ಬದುಕದೇ ಇಲ್ಲ ಅಂತಕ್ಕಂಥವ್ರು, ದೇವಸ್ಥಾನ ಮಾಡ್ಕಂತ ಪುಣ್ಯಾತ್ಮರು ಬಂದು ವೈರಿ ಮಾಡೋ ಪುಣ್ಯಾತ್ಮರು ಇವರೆಲ್ಲ ನಮ್ಮ ದೇವಸ್ಥಾನ ನಾನು ಹೆಮ್ಮೆ ಪಡ್ತೀನಿ.
ಬಂದ.
ನನ್ನ ಬಗ್ಗೆ ಮಾತ್ರ ಅಲ್ಲ, ನನ್ನ ದೇವಸ್ಥಾನ ಸಹಾಯ ಮಾಡೋದು ಮಾತ್ರ. ಅದರಲ್ಲಿ ಈ ತಂಗಿಯರು ವಾರ ವಾರ ಬರ್ತಾರಂತೆ, ಅಕ್ಕರ ತಂಗಿಯರು. ಅಮಾವಾಸ್ಯೆ ಮತ್ತೆ ಬರ್ತೀರಾ?
ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ
ಅಕ್ಕ ಏನು ಕೆಲಸ ಮಾಡ್ತೀರಾ ಅಕ್ಕ ನೀವು?
ನಾನು ಮನೇಲೇ ಇರ್ತೀನಿ. ವಿನಯ್ ಸೆಕೆಂಡ್.
ನೀವು ತಂಗಿ
ನಾವು ಡಿಪ್ಲೊಮಾ ಕಾಲೇಜಲ್ಲಿ ಕಸ ಹೊಡಿತೀವಿ ಸ್ವಾಮಿ.
ನೀನು ಎಲ್ಲಿ ಡಿಪ್ಲೊಮಾ ಕಾಲೇಜ್ ತಂಗಿ? ಬಂದಾಗೆಲ್ಲ ನಾನು ಮಾತಾಡ್ಬಿಡ್ತೀನಿ, ಹಂಗೆ ಹೋಗ್ಬಿಡ್ರಿ. ಇಲ್ಲೂ ಕಸ ಹೊಡಿತಾರೆ, ಅಲ್ಲೂ ಕಸ ಹೊಡೆದು ಜೀವನ ಮಾಡ್ತಾರೆ. ಯಾರು ಒಂದೇ ಒಂದು ಸಣ್ಣ ವಿನಂತಿ, ಯಾರು ಅವ್ರ ಕೆಲಸದ ಬಗ್ಗೆ, ಅವ್ರ ಸಂಸಾರ ಬಗ್ಗೆ, ಅವ್ರ ಜೀವನ ಬಗ್ಗೆ ದಯವಿಟ್ಟು ಕೇಳೋ ನೋಡ್ಬಿಡಿ, ಕೇಳೋ ಮನಸ್ಥಿತಿ ಬೇಜಾರು ಮಾಡ್ಬಿಡಿ. ಉದಾಹರಣೆ ನನಗೆ ಬೇಜಾರಾಗುತ್ತೆ, ಯಾಕಂದ್ರೆ ಬೆಳಗಿಂದ ಸೇವೆ ಮಾಡಿ ಯಾರೋ ಒಬ್ಬರು ಮಾತಾಡೋದು ಎಲ್ಲ ಬೇರೆ ಫೋನ್ ಹಾಕೊಂಡು ಕ್ಯಾಗಸ ಉಯ್ತಿದ್ದ. ಈಗ ನೀವು ಬೇಜಾರು ಮಾಡೋದು ಯಾರು ಬರಬೇಡಿ, ಅಥವಾ ಯಾರು ಆಡ್ಕೆಬೇಡಿ. ನನ್ನೊಂದು ವಿನಂತಿ ಏನು ಗೊತ್ತಾ, ನಿಮ್ಮ ತಾಯಿ ತಂದೆಗೆ ಅನ್ನ ಹಾಕೋದು ಕಲ್ತ್ಕೊಳ್ಳಿ. ನೀವೇನಾರು ಓದಿಲ್ಲ ನಂಗೆ ಬೇಕಿಲ್ಲ, ನೀವು ಎಷ್ಟು ಶ್ರೀಮಂತರಾಗಲಿ ಎಷ್ಟು ಬಡವರಲ್ಲಿ. ಎರಡನೇದು ಏನು ಗೊತ್ತಾ, ಕಂಡ ಮನೆ ಬಗ್ಗೆ ನೋಡೋದೊಂದು ಬಿಟ್ಬಿಡಿ, ಕಂಡ ಬಗ್ಗೆ ಮಾತಾಡ್ಬಿಡಿ. ಮೂರನೇದು ಇದೆ, ಹಾಸಿಗೆ ಕಾಚಾಚಿ ಸಾಧ್ಯವಾದರೆ ಯಾರಿಗೂ ತೊಂದರೆ ಕೊಡ್ದಂಗೆ ಬದುಕಿ. ಇಷ್ಟ ನಾನು ನಿಮ್ಮನ್ನು ಕೇಳೋದು, ಬೇರೆ ಏನು ಕೇಳೋದಿಲ್ಲ. ದೇವಸ್ಥಾನ ಅನ್ನೋದು ಪುಣ್ಯಸ್ಥಳ, ಅನ್ನೋದು ಬಂದೇ ಇಲ್ಲ. ಅಲ್ಲಿ ನಾವು ನನ್ನ ತಮ್ಮಂದ್ರೆ, ನಮ್ಮ ಅಮ್ಮ, ನಮ್ಮ ಅಪ್ಪ ಸೇರಿ ಯಾರು, ನಮ್ಮ ಅಮ್ಮ ಹೋದ್ಲವಲೇ, ನಮ್ಮ ಅಪ್ಪ ಇದ್ದಾರೆ, ಯಾರೆಲ್ಲ ಇನ್ನೂ ಏನು ತಿಂದೇ ಇಲ್ಲ. ನೀವೆಲ್ಲ ಬರ್ತೀರ, ಅಲ್ಲಿಂದ ಬಂದು ಇಲ್ಲಿಂದ ಬಂದಿನಿ, ಹಂಗೆ ಬಂದಿನಿ ಹಿಂಗೆ ಬಂದಿನಿ, ಯಾರು ದೇವಸ್ಥಾನಕ್ಕೆ ಹಾಕ್ಬಿಟ್ಟು ಸುಮ್ಮನೆ ಬರೋದಿಲ್ಲ. ಆಮೇಲೆ ಕಾನೂನು ಏನೈತೆ ಅಂದರೆ, ಯಾರೋ ಬಂದು ಕಂಪ್ಲೇಂಟ್ ಕೊಟ್ಟರೆ ನಾವು ಹೋಗಲೇಬೇಕು. ನಾವಿಲ್ಲಿ ಸೇವೆ ಮಾಡೋದು, ನಾವು ಸಿಕ್ಕಿರೋರು, ನಾವು ಸೇವೆ ಮಾಡ್ಬಿಡ್ತಾರೆ. ಯಾರು ಕಂಪ್ಲೇಂಟ್ ಕೊಟ್ಟು ನಾವು ಹೋಗ್ಬಿಡ್ಬೇಕಲ್ಲಿ, ಯಾಕಂದರೆ ಕಾನೂನು ಆ ಥರ ಇದೆ. ನೀವು ಎಲ್ಲಿಂದ ಬರ್ತೀರಿ, ಸರಿಯಾದ ಸಂಸ್ಕಾರವಂತರು ಬಂದು ಹೆಣ್ಮಕ್ಳು ನಾಲ್ಕು ಜನ ಬಂದು ನಿಂತ್ಕೊಂಡು ಮಾತಾಡೋದಿಲ್ಲ, ಅಥವಾ ಗಂಡುಗಳು ಹೆಣ್ಣು ತಗೊಂಡು ಸ್ಟೇಷನ್ಗೆ ಹೋಗೋದಿಲ್ಲ, ಹೋಗ್ತಾರಾ? ಅಥವಾ ಸರಿಯಾದ ಸಂಸ್ಕಾರ ಕೊಟ್ಟಾರೆ ಮೂಗರ್ಜಿ ಬಾಯೊಳಗೆ ಮಕ್ಕಳ ಕಳೆಯಿಂದ ಒಳಗೆ ಬಿಟ್ಟರೆ ಬೈಕೊಂಡು ಹೋಗ್ತಾರೆ. ಅಲ್ಲ ಯಾರೋ ಅಮ್ಮ ಮನೆ ಒಂದು 3-4 ತಿಂಗಳು ಸರತರ ಕುಣಿತಾ ಇದ್ವು, ಏನಮ್ಮ ಹಿಂಗೆ ಕುಣಿತೀಯ ಅಂತ ಕಂಪ್ಲೇಂಟ್ ಯಾರು ಅಡಿಕೆ ಬಿಡಿ, ಕರೆಕ್ಟ್ ಅಡಿಕೆ ಅಂತೀರಾ? ದಯವಿಟ್ಟು ಅಡಿಕೆ ಬಿಡಿ. ಅಣ್ಣನು ಅಪ್ಪ ಮನೆ ಇಲ್ವಾ? ಬರೇ ಕೊಡ್ತೀನಿ ಇಲ್ವಾ ಅಪ್ಪ ಮನೆ ಕೈಗೆ ಒಳ್ಳೆ ಇದೇ ನಿಂಗೆ ತೋರ್ ಮನೆ ಆಯ್ತಾ? ನಾವು ಹಣ ಏನು ಕೊಡೋದು ಪರವಾಗಿಲ್ಲ, ತಂಗಿಗೆ ಮಡ್ಲಕ್ಕೆ ಸುಮ್ಮ ಕೊಡು, ಕರೆಕ್ಟಾ? ತಂಗಿಯರ ಅನ್ಗುಳ ಕೇಸು ಕೇಸು, ಜಾತಿ ಜಾತಿ, ಧರ್ಮ ಧರ್ಮ ಅಂತ ಗುದ್ದಾಡ್ ಸಾಯ್ಬೇಡಿ. ಇರೋಷ್ಟು ನೆಮ್ಮದಿ ಬದುಕಿ, ಒಳ್ಳೆ ಸಾವು ಸಾಯಿರಿ, ಸಾಲ ಮಾಡ್ದಂಗೆ ಬದುಕಿ. ನಾನಂತೂ ತುಂಬ ಶ್ರೀಮಂತ, ದುಡ್ಡಲ್ಲ, ನಿಮ್ಗಳ ಪ್ರೀತಿಯಿಂದ. ಅದ ಇಂಥ ತಂಗಿಯರಿಗೆ ಒಂದು ಸಾವು ಸಾಕೊಡೋಣ. ಇದೇನು ತಂಗಿವ ಯಾಕೆ ಕೊಳ್ತೀಯ ತಂಗಿ? ಅಕ್ಕ, ಇದು ಆಕಾಶ ನನ್ನ ಇಷ್ಟದ ಕಲರು 100 ರೂಪಾಯಿ ದೇವ್ರ ಸೀರೆ. ಸ್ವಲ್ಪ ಇದು ಉಟ್ಕೊಳ್ಳಿ, ಅಪ್ಪಣ್ಣ ಉಟ್ಕೊಳ್ಳಿ. ಬಂದಾಗ ನಾನು ಮಾತಾಡಿಸಿ. ನಿಮ್ಮ ಕಡೆ ನೀವು ಜನಾಂಗ ಯಾರಮ್ಮ? ನಾಯಕರ ಗೊತ್ತಾಯ್ತಲ್ಲ, ಇರಲಿ. ಕುರುಬ್ರ? ನಾನೊಬ್ಬನೇ ಗೌಡ, ಅವ್ರು ಆಂಧ್ರ ರೆಡ್ಡಿ ಎಲ್ಲ ಮಿಕ್ಸಿದ್ದಾರೆ, ಆಚಾರ ಗೀಚಾರ ಇದ್ದಾರೆ. ನಿಮ್ಮ ಕಡೆ ಬಡ ಮಕ್ಕಳಿದ್ರೆ ನಮ್ಗೆ ಏನು ಕೊಡಿ, ನಮಗೆ ಅಂತಲ್ಲ, ನಂತ ಬಡಬಗ್ರು ಸಾಯ್ತಿದ್ದಾರೆ. ಏರ್ಪೇಟೆ ಒಂದು ಬ್ಯಾಚ್ ಐತಿ, ಎಲ್ಲ ಬಡವರು ಸರ್. ಇವಾಗ ಗಿರಿ ಅಂತ, ಗಿರಿ ಗಿರಿ. ಹ್ಞೂ
3 ದಿನ ಆದರೂ ಎದ್ದೇಳ್ತಿರ್ಲಿಲ್ಲ ಮಗ ಇದು.
ಊಟನೂ ಮಾಡ್ತಾ ಇರ್ಲಿಲ್ಲ.
ಹ್ಞೂ
ಈ ಒಂದು ಮಧ್ಯಾಹ್ನಕ್ಕೆ ಎದ್ದು ಅನ್ನ ಬೇಕು ಅಂತ ಕೇಳೈತಿ ಮಗು.
ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರು.
ತೀರ್ಥ ಹಾಕಿತಾ?
ತೀರ್ಥ ಕುಡ್ಸಿದೆ ಬಾಯಿಗೆ, ಭಂಡಾರ ಹಾಕಿದೆ, ಸೀದಾ ಹಾಸ್ಪಿಟ್ಲ್ ಕರ್ಕೊಂಡು ಮನಗ್ಸಿದಷ್ಟೇ.
ಹ್ಞೂ ಹ್ಞೂ ಹ್ಞೂ
ತಿರ್ಗಾ ಮಧ್ಯಾಹ್ನಕ್ಕೆ ಎದ್ದು ಅವನೇ ಊಟ ಕೇಳಿದ್ದಾನೆ.
ಮಧ್ಯಾಹ್ನ ಎದ್ದು ಅವನೇ ಊಟ ಕೇಳಿ ಸುಮ್ಮನೆ ತಿಂತಾನೆ. 3000 ಎದ್ರೊಳ್ತೀವಂತ ಅವರಮ್ಮ ಇವರೇ ತಾಯಿ.
ಇವ್ರದೇ ಮಗು
ಯಾವ ಊರದು?
ಅಣ್ಣ, ಬೈಟ್ಸಂದ್ರ ನೆಲಮಂಗ್ಲ.
ನೆಲಮಂಗಲ. ನಮ್ಮ
ಏನಕ್ಕೆ ಅಂತ ಎಲ್ಲ ಅವ್ನು ಕಸ ಹೊಡಿತಾನೆ ಬಂದಾಗೆಲ್ಲ. ಇನ್ನು ಆಂಬುಲೆನ್ಸ್ ಒಬ್ಬ ಬರ್ತಾನೆ ನೆಲಮಂಗಲ ಸತ್ತೋಗ್ಯಾರೆ ಅಂತ ರೆಡಿ ಆಗ್ತಾನೆ, ಅವನೇ ತೀರ್ಥ ಉಳಿಯಲ್ಲ ಅಂತ ಹೇಳಿದ್ದು. ನೀನಾ ನಿನಗೋಸ್ಕರ ಅವ್ಳು ಕೆಲಸ ಮಾಡಲ್ಲ, ನಿನಗೋಸ್ಕರ ಅವಳು ಸೀರೆ ಕೊಡ್ತೀನಿ, ನಿನಗೋಸ್ಕರ. ಅವ್ಳು ಕೆಲಸ ಮಾಡಲ್ಲ ಗೊತ್ತಾ? ಒಮ್ಮೆ ನೋಡೋದು ಅವಾಗಿಂದ ಒಮ್ಮರೆ ಮೊಬೈಲ್ ಕೂತಿರ್ತೀನಿ, ನೋಡೋದು ಬಿಚ್ಚಿಕೊಳ್ಳೋದು, ಮಸೆ ಬರ್ತಾವ ನೋಡೋದು ಬಿಚ್ಚಿಕೊಳ್ಳೋದು ಮಾಡ್ತಾಳೆ ಅವಾಗಿಂದ.
ತುಂಬ ವರ್ಷದಿಂದ ಮಗು ಆಗಿರೋದು, 4
ಇವಾಗ 6 ತಿಂಗಳು ಪ್ರೆಗ್ನೆಂಟ್ ಅವರು.
ಹೌದಾ?
ತಿಂಗಳು ಪ್ರೆಗ್ನೆಂಟ್ ಮಗು.
ನೋಡಿ ಈ ಥರ ಯಾರ ಮಗು ಏ ಒಂದು ಕ್ಲಾಸ್ ಹಾಕೊಳ್ತದೆ ದಯವಿಟ್ಟು. ತಂಗಿ ಇನ್ನೊಂದು ಹೇಳ, ಅವ್ರು ಯಾವ ಧರ್ಮ?
ಸರಿನಾ ಆಶಾ
ಜರೀನಾ ಆಶಾ ಅಂತ. ಯಾವ ಧರ್ಮ ಹೇಳಿ? ನೀವೆಲ್ಲ ಗುದ್ದಾಡ್ತಿರಲ್ಲ ಜಾತಿ ಧರ್ಮ ಅಂತ. ಅವಳು ನನ್ನ ತಂಗಿ ಆಗ್ಬೇಕು. ಏನಾಗ್ಬೇಕವ?
ತಂಗಿ ಆಗ್ಬೇಕು.
ನನ್ನ ಹೆಸರು ರಾಮಚಂದ್ರ, ಅವಳ ಜರೀನಾ ಅಂತ. ರಕ್ತ ಎರಡು ಒಂದೇ, ಹೆಸರು ಬೇರೆ ಅಷ್ಟೇ. ಅದಕ್ಕೆ ಆ ತಂಗಿ ಒಂದ್ಸರಿ ಫಸ್ಟ್ ಸನ್ಮಾನ ಮಾಡೋಣ. ಆ ತಂಗಿ ಹೇಳಿ
ಇಲ್ಲ ಮತ್ತೆ ನಿಮಗೆ
ಮನೆಗ ನೋಡಿ ಎಕ್ಸ್ಚೇಂಜು ಚಾಟಿ ಕೆಂಪಣ್ಣ ಕೆಂಪು ಶರ್ಟು ಆತು, ಇರ್ಲಿ ಬಿಡು. ನಿಂದು ಕೆಂಪು ಕೊಟ್ಬಿಡ್ತೀನಿ ತಗ. ಮೊಯ್ಯಿಗೆ ಮೊಯ್ಯಿ ಋಣ ಇರಬಾರ್ದು ಅಂತ.
ಅಣ್ಣ, ಇವ್ರು ನಮ್ಮಮ್ಮ ಕೆಂಪನಹಳ್ಳಿಯಿಂದ ನಮ್ಮ ಜೊತೆಲಿ ಬಂದಿದ್ದಾರೆ.
ಅಮ್ಮ ಇದು ಮೆಂತಿನ?
ಅಲ್ಲ, ಇವರು ಕೆಂಪನಹಳ್ಳಿಯಿಂದ ಬಂದಿರೋದು.
ಇವ್ರು ನಮ್ಮಮ್ಮ,
ಇವರು ಇವರ ಗಂಡ
ಈ ಮಗು ಯಾರ್ದು? ಇದು ನೀನ್ ತಕಂದಂಗಾರೆ. ನಿಮ್ದು ಯಾವ ಊರು?
ನಲ್ಮಳದವರೇ ಇವರೆಲ್ಲ.
ನಮ್ಮೂರವರೇ.
ಅಮ್ಮ ಇದು ನಿನಗೆ, ತಾಯಿಗೆ. ಹೌದಾ? ಉಟ್ಕೊಳ್ಳಿ, ಇದು ಅಂತರ ತಗೊಳ್ಳಿ.
ಆಮೇಲೆ ಅಣ್ಣ ಜಾಸ್ತಿ ಅಂದ್ರೆ ಮಾತಿದ್ರೆ ಇವ್ರು ಎದುರ್ತಾರೆ. ಅದಕ್ಕೆ ಇದ್ರು ಆಸ್ಪತ್ರೆಗೆ. ನಾನು ಒಂದೇ ಮಾತಿದ್ದೆ, ನಂಬಿಕೆ ಇದ್ರೆ ದುರ್ಗಮ್ಮನ ಹತ್ರ ಕರ್ಕೊಂಡ್ ಬಾ, ಅಮ್ಮನ ಕಾಪಾಡ್ತಾಳೆ ಅಂತ ಕರ್ಕೊಂಡ್ ಬಂದಿದ್ವಿ. ಬೆಳಗ್ಗೆಯಿಂದ ಚೆನ್ನಾಗಿದ್ದಾನೆ, ಹುಷಾರಾಗಿದ್ದಾನೆ. ಈಗ ಸ್ವಲ್ಪ ಮಂಕ.
ಗಂಡಂತ ಇಬ್ರು ಬಂದು ನಿನ್ ಮೊಬೈಲ್ ಆಫ್ ಮಾಡಿ, ಈ ಮಗಿ ಹುಷಾರಾಗಿ ಗೊತ್ತಿಲ್ಲ, ಒಮ್ಮೆ ಮೊಬೈಲ್ ತೆಗಿತಲ್ಲ ನೋಡ್ತಾ.